ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ನಯನ. ಇವತ್ತು ಮಕ್ಕಳೆಲ್ಲ ಇಷ್ಟಪಟ್ಟು ತಿನ್ನೋವಂಥ ಒಂದು nonveg ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಅದೇನೆಂದರೆ prawns POPCORN ಅಥವಾ prawns ಫ್ರೈ ಅಂತಲೂ ಹೇಳ್ಬೋದು. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಹಾಗೆ ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಅಷ್ಟೇ ಅಲ್ಲ, nonveg ಹೇಟ್ ಮಾಡೋ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ನೀವು ಟ್ರೈ ಮಾಡಿ ರೆಸಿಪಿನ. ನಾನಿಲ್ಲಿ ಮೊದಲು ಮೀಡಿಯಮ್ ಸೈಜ್ ಪ್ರಾನ್ಸನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪ್ಲೇಟಲ್ಲಿ ಒಂದು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್, ಹಾಗೆ ಟರ್ಮರಿಕ್ ಪೌಡರ್, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಟ್ಕೊಂಡಿದ್ದೀನಿ. ಹಾಗೆ ಕೋಟಿಂಗ್ ಮಾಡೋದಕ್ಕೆ ಚಿರೋಟಿ ರವೆ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಪ್ರಾನ್ಸು ಈ ಸೈಜಲ್ಲಿದೆ. ಈ ಸೈಜಲ್ಲಿದ್ರೇ ಚೆನ್ನಾಗಿ ಬರುತ್ತೆ. ದೊಡ್ಡದಾದರೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಬೇಕಾಗತ್ತೆ. ಹಾಗೆ ಒಂದು ಚಮಚ ಆಗುವಷ್ಟು ನಿಂಬೆ ರಸ ತೊಗೊಂಡಿದ್ದೀನಿ. ಈ ರೆಸಿಪಿನ ನೀವು ಮಕ್ಕಳಿಗೆ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ, ಯಾಕಂದರೆ ಸ್ವಲ್ಪನೂ ಸ್ಮೆಲ್ಲೇ ಇರಲ್ಲ, ಅವರಿಗೆ nonveg ಅನ್ನೋ ಥರ ಫೀಲೇ ಆಗಲ್ಲ. ನೀವು ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನೋಡಿ ಹಾಗೆ ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ರೆಸಿಪಿ ಅಂತ. ನೆಕ್ಸ್ಟ್ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಪ್ರಾನ್ಸಿಗೆ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ಪೌಡ್ರನ್ನು ಹಾಗೆ ಉಪ್ಪನ್ನು ಹಾಕೋತಾ ಇದ್ದೀನಿ. ಚಿಲ್ಲಿ ಪೌಡ್ರು ಸ್ವಲ್ಪ ಕಡಿಮೆ ಹಾಕ್ಕೊಂಡೆ, ಯಾಕಂದರೆ ಸ್ವಲ್ಪ ಜಾಸ್ತಿ ಆಗ್ಬೋದೇನೋ ಅನ್ನಿಸ್ತು ನನಗೆ. ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೀನಿ, ಬೇಕು ಅಂದರೆ ಹಾಕೊಳ್ಳೋಣ ಅಂತ. ಹಾಗೆ ಅದಕ್ಕೆ ನಿಂಬೆ ರಸ ಕೂಡ ಹಾಕೋತಾ ಇದ್ದೀನಿ. ಎಲ್ಲನೂ ಹಾಕಿಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕು ಅಂದರೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಹಾಕೋಬೋದು ಇದಕ್ಕೆ. ಪ್ರಾನ್ಸಿಗೆಲ್ಲ ಚೆನ್ನಾಗಿ ಕೋಟ್ ಆಗೋ ಥರ ಈ ರೀತಿ ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದ ಮಿಕ್ಸ್ ಮಾಡಿದ್ರೆ ಮಾತ್ರ ಎಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ 1 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ನಾನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 to 10 minutes ಹಾಗೆ ಇಡಬೇಕು, ಅದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಫ್ರೈಯಿಂಗ್ ಪ್ಯಾನನ್ನು ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಉರಿನ ಆನ್ ಮಾಡಿದ್ದೀನಿ. ನಾನಿಲ್ಲಿ ಕಾಸ್ಟ್ ಐರನ್ ಪ್ಯಾನನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಹೀಟನ್ನು ಜಾಸ್ತಿ ಅಬ್ಸಾರ್ಬ್ ಮಾಡ್ಕೊಳ್ಳೋದ್ರಿಂದ ಫ್ರೈ ಬೇಗ ಆಗೋಗುತ್ತೆ. ಪ್ಯಾನ್ ಸ್ವಲ್ಪ ಬಿಸಿ ಆದಮೇಲೆ ಒಂದು 2 to 3 spoon ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ನಾನು ಈ ರೀತಿ ಮ್ಯಾರಿನೇಟ್ ಆಗಿರುವಂಥ ಪ್ರಾನ್ಸನ್ನು ನಿಧಾನವಾಗಿ ಒಂದೊಂದನ್ನೇ ತೆಗೆದು ಈ ಚಿರೋಟಿ ರವೆ ಏನು ಇಟ್ಕೊಂಡಿದ್ನಲ್ವ ಅದರಲ್ಲಿ ಈ ರೀತಿ ಹೊರಳಿಸ್ಬಿಟ್ಟು ಕಾದಿರೋವಂಥ ಪ್ಯಾನಲ್ಲಿ ಇಡ್ತಾ ಬರೋದು. ಇದು ತುಂಬ ಸಿಂಪಲ್ ಆಗಿರುವಂಥ ರೆಸಿಪಿ, ಹಾಗೆ ಅಷ್ಟೇ ಟೇಸ್ಟಿ ಆಗಿರುವಂಥ ರೆಸಿಪಿ. ಈಸಿ ಕೂಡ, ಒಂದು 5 ಟು 10 ಮಿನಿಟ್ಸಲ್ಲಿ ರೆಡಿನೇ ಆಗೋಗುತ್ತೆ. ಈ ರೀತಿ ನಾನು ಒಂದ್ಸಲ ಎಲ್ಲ ಪ್ರಾನ್ಸನ್ನು ರವೆನಲ್ಲಿ ಹೊರಳಿಸಿ ಇಟ್ಕೋತಾ ಇದ್ದೀನಿ, ಕೋಟಿಂಗ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಒಂದೊಂದಾಗಿ ಪ್ಯಾನಲ್ಲಿ ಇಡ್ತಾ ಹೋಗ್ತೀನಿ. ನೆಕ್ಸ್ಟು ನೀವು ಆಯಿಲ್ ಬೇಕಿದ್ದರೆ ಇನ್ನೂ ಸ್ವಲ್ಪ ಕಡಿಮೆನೇ ಹಾಕೋಬೋದು, ಇದು ಸ್ವಲ್ಪ ಜಾಸ್ತಿನೇ ಆಯಿತು, ಪರವಾಗಿಲ್ಲ, ಜಾಸ್ತಿ ಇದ್ದರೂ ಟೇಸ್ಟ್ ಚೆನ್ನಾಗಿರತ್ತೆ. ಇನ್ನೊಂದು ಸ್ಪೂನ್ ಆಯಿಲ್ ಕಡಿಮೆ ತಿನ್ನೋರಾದರೆ ಇನ್ನೊಂದು ಸ್ಪೂನ್ ಕಡಿಮೆ ಹಾಕ್ಕೊಂಡ್ರು ಕೂಡ ಒಂದು 1 ಆರ್ 2 ಸ್ಪೂನಲ್ಲಿ ಇದು ರೆಡಿ ಆಗತ್ತೆ. ಹಾಗೆ ಒಂದು ಚೂರು ಕೂಡ ಸ್ಟಿಕ್ ಆಗಲ್ಲ ಪ್ಯಾನಿಗೆ. ಒಂದು 5 ಟು 10 ಮಿನಿಟ್ಸಲ್ಲಿ ಸೂಪರ್ ಆಗಿರುವಂಥ ಟೇಸ್ಟಿ ಆಗಿರುವಂಥ ರೆಸಿಪಿ ರೆಡಿನೇ ಆಗೋಗತ್ತೆ. Wow, super! ಈ ರೀತಿ ಎಲ್ಲ ಹಾಕ್ಕೊಂಡ್ಮೇಲೆ ಒಂದು ಕಡೆ ಒಂದು 2 ಟು 3 ಮಿನಿಟ್ಸ್ ಒಂದು ಕಡೆ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗತ್ತೆ. ಇದು ಐರನ್ ಕಡಾಯಿ ಆಗಿರೋದ್ರಿಂದ, ಐರನ್ ಪ್ಯಾನ್ ಆಗಿರೋದ್ರಿಂದ ಬೇಗ ಕುಕ್ ಆಗತ್ತೆ. ನೀವು ಮಾಮೂಲಿ ನಾನ್ ಸ್ಟಿಕ್ಕಲ್ಲೆಲ್ಲ ಫ್ರೈ ಮಾಡೋ ಹಾಗಿದ್ರೆ ಒಂದು 4-5 ಮಿನಿಟ್ಸ್ ಫ್ರೈ ಮಾಡಬೇಕಾಗತ್ತೆ. ಯಾಕಂದರೆ ಪ್ರಾನ್ಸ್ ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳತ್ತೆ. ಹಾಗೆ ಎಲ್ಲ ಪ್ರಾನ್ಸನ್ನು ಇನ್ನೊಂದು ಕಡೆ ತಿರು ಹಾಕಿಬಿಟ್ಟು ಇನ್ನೊಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯೂಶ್ವಲಿ ಮಕ್ಕಳು ಸೀ ಫುಡ್ಡನ್ನು ಅಷ್ಟಾಗಿ ಇಷ್ಟಪಡಲ್ಲ, ಆದರೆ ಸೀ ಫುಡ್ಡಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಅದಕ್ಕೋಸ್ಕರ ನೀವು ಯಾರು ಹೇಟ್ ಮಾಡ್ತಾರೆ ನಾನ್ ವೆಜ್ಜು ಅಂಥ ಮಕ್ಕಳಿಗೆ ಇಷ್ಟಪಡಲ್ಲ ಅಷ್ಟಾಗಿ. ಈ ರೀತಿ ಮಾಡಿಕೊಟ್ರೆ ಅವರು ಚಿಕನ್ ಥರ ತಿಂದುಬಿಡ್ತಾರೆ. ಚಿಕನ್ ಇಷ್ಟಪಡೋ ಮಕ್ಕಳಂತೂ ಇದನ್ನು ಆರಾಮಾಗಿ ತಿಂತಾರೆ. ಬರೀ ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ಕೂಡ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಯಾವುದೇ ವೆಜ್ ಅಥವಾ nonveg ಊಟಕ್ಕೆ ನೀವು ಸೈಡ್ ಡಿಶ್ ಥರ ಯೂಸ್ ಮಾಡ್ಕೋಬೋದು, ಹಾಗೆ ಸ್ಟಾರ್ಟರ್ ಥರ ಕೂಡ ಉಪಯೋಗಿಸ್ಬೋದು. ಹಾಗೆ ಇವತ್ತಿನ ರೆಸಿಪಿ ಹೇಗಿತ್ತು ಫ್ರೆಂಡ್ಸ್? ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.